ಪ್ರೀತಿಯ ವೀಕ್ಷಕರೇ, ಇವತ್ತೊಂದು ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಅದು ಸ್ವಲ್ಪ ಡಿಫ್ರೆಂಟ್ ವಿಡಿಯೋನೇ. ನಾನು ಇದುವರೆಗೆ ಈ ತರದ ವಿಡಿಯೋಗಳನ್ನ ಆದಷ್ಟು ಮಾಡಲಿಲ್ಲ. ಆದ್ರೆ ಇವತ್ತಿನ ವಿಡಿಯೋವನ್ನ ಮಾಡ್ಬೇಕಾ ಬೇಡವಾ ಅಂತಕ್ಕಂಥ ಒಂದು ವಿಚಾರವನ್ನ ಮಾಡ್ತಾನೆ ಮಾಡ್ಬೋದಲ್ವಾ ಅಂತ ಅನ್ಸಿ ಮಾಡ್ತಾ ಇದ್ದೀನಿ. ನಿಮ್ಗೆ ಇದೆಷ್ಟು ಇಷ್ಟ ಆಗುತ್ತೋ ಅಥವಾ ಯಾವ ತರ ಅಂತ ಅನ್ಸುತ್ತೋ ಗೊತ್ತಿಲ್ಲ. ನಾನು ಒಂದು Education ಚಾನಲ್ ಅಂತ ಮಾಡ್ಕೊಂಡು ಎಜುಕೇಟ್ ಮಾಡ್ತಾ ಇರುವಂತ ಸಂದರ್ಭದಲ್ಲಿ, ಇನ್ಫಾರ್ಮೇಟಿವ್ ನ ಹಂಚ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಈ ತರದ ವಿಡಿಯೋ ಎಷ್ಟು ಜನಕ್ಕೆ ಉಪಯೋಗ ಆಗುತ್ತೆ ಏನು ಅದಷ್ಟು ನನಗೇನು ಹೆಚ್ಚು ಐಡಿಯಾ ಇಲ್ಲ. ಆದ್ರೆ ನಾನು ಅನ್ಕೊಂಡಿದ್ದೀನಿ, ನೂರು ಜನಕ್ಕೆ ಆಗುವಂತಹ ಉಪಯೋಗ ಹತ್ತು ಜನಕ್ಕಾದ್ರೂ ಕೂಡ ಉಪಯೋಗ ಅಲ್ವಾ ಅಂತಕ್ಕಂಥದ್ದನ್ನ ಅನ್ಕೊಂಡಿದ್ದೀನಿ. ಹೆಚ್ಚು ಹೆಚ್ಚು ಜನರಿಗೆ ಉಪಯೋಗ ಆಗ್ಬೇಕು ಅಂತಕ್ಕಂಥದ್ದು ನನ್ನ ಮನಸ್ಸಿನಲ್ಲಿದೆ. ಆದ್ರೆ ಕಡಿಮೆ ಜನಕ್ಕೆ ಉಪಯೋಗ ಆಗುತ್ತೆ ಮಾಡಬಾರ್ದು ಅಂತ ಏನು ಇಲ್ಲ. ಕಡಿಮೆ ಜನಕ್ಕೆ ಉಪಯೋಗ ಆಗುವಾಗ್ಲೂ ಕೂಡ ಅಷ್ಟು ಜನಕ್ಕಾದ್ರೂ ಉಪಯೋಗ ಆಗುತ್ತಲ್ಲ ಅನ್ನೋ ಮನಸ್ಥಿತಿ ಮೇಲೆ ಮಾಡೋಣ ಅಂತ ಅನ್ಸುತ್ತೆ. ಆ ದಿಸೆಯಿಂದಾಗಿ ಇವತ್ತಿನ ವಿಡಿಯೋನ ಮಾಡ್ಬೇಕಾ ಬೇಡವಾ ಮಾಡ್ಬೇಕಾ ಬೇಡವಾ ಅನ್ನೋ ಒಂದು ಜಿಜ್ಞಾಸೆಯಲ್ಲೇ ಮಾಡೋಣ ಬಿಡು, ನೂರು ಜನಕ್ಕಿಲ್ದೇ ಇದ್ರೆ ಒಂದ್ ಹತ್ತು ಜನಕ್ಕಾದ್ರೂ ಹೆಲ್ಪ್ ಆದ್ರೆ ಸಾಕಾಗುತ್ತಲ್ಲ, ಹೆಲ್ಪ್ ಆಗ್ತಲ್ಲ, ಅಷ್ಟು ಸಾಕು ಅಂತ ಅನ್ಕೊಳ್ಳೋಣ ಅಂತ ಹೇಳಿ ಈ ವಿಡಿಯೋನ ಮಾಡೋದಕ್ಕೆ ಬಂದಿದ್ದೀನಿ. ಇದು ಎಲ್ಲೋ ಒಂದು ಕಡೆ ಉಪಯೋಗ ಆಗುತ್ತೆ ಅಂತ ಅನ್ಕೊಂಡು ವಿಡಿಯೋನ ಮಾಡ್ತಾ ಇದ್ದೀನಿ. ನನಗೆ ವಾಟ್ಸಪ್ ಅಲ್ಲಿ ಒಂದು ಮಾಹಿತಿ ಸಿಕ್ತು. ಆ ಸಿಕ್ತಂತ ಸಂದರ್ಭದಲ್ಲಿ ಇದನ್ನ ಮಾಡ್ಬೋದಲ್ವಾ ಅಂತ ಅನ್ಸಿ ಸುಮ್ಮನೆ ಇಟ್ಟೆ. ಆಯ್ತು, ಒಂದ್ ಎರಡ್ ಮೂರ್ ದಿನ ಆಯ್ತು. ಆದ್ರೆ ಮತ್ತೆ ಇವತ್ತು ಅದನ್ನ ನೋಡ್ತಾ ಯಾಕೆ ಮಾಡಬಾರ್ದು, ಒಂದಷ್ಟು ಮಾಹಿತಿನ ಕೊಟ್ರೆ ಎಷ್ಟೋ ಜನಕ್ಕೆ ಉಪಯೋಗ ಆಗುತ್ತಲ್ಲ ಅಂತ ಅನ್ನಿಸ್ತು. ಬಹುತೇಕವಾಗಿ ಇವತ್ತು ಮಾಡ್ತಕ್ಕಂಥ ವಿಡಿಯೋ ಹೆಣ್ಣು ಮಕ್ಕಳಿಗೆ ಬಹಳ ಉಪಯೋಗ ಆಗ್ತಕ್ಕಂಥದ್ದು. ಎಷ್ಟೋ ಜನ ಹೆಣ್ಣು ಮಕ್ಕಳು ಕುಟುಂಬದಲ್ಲಿ ಕೆಲವು ಸಮಸ್ಯೆ ಇದ್ದಾಗ ಅವರ ಜೀವನಕ್ಕೆ ಸಂಬಂಧಪಟ್ಟಂತಹ, ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳಲ್ಲಿ ಆಸ್ಪತ್ರೆಗಳಿಗೆ ಹೋಗುವಂತಹ ಸನ್ನಿವೇಶ ಬಂದಾಗ ಹಣಕಾಸಿನ ತೊಂದರೆ ಅಂತಕ್ಕಂಥದ್ದು ಬಹುತೇಕ ಬಂದ್ಬಿಡುತ್ತೆ. ಅದರಲ್ಲೂ ಕೂಡ ಒಂದು ದೊಡ್ಡ ದೊಡ್ಡ ಹಣಕಾಸನ್ನ ಖರ್ಚು ಮಾಡುವಂತ ಸಂದರ್ಭದಲ್ಲಿ ಏನ್ ಮಾಡೋದು ಅನ್ನೋ ಗೊಂದಲಕ್ಕೆ ಒಳಗಾಗ್ಬಿಡ್ತಾರೆ. ಇಂತಹ ಸನ್ನಿವೇಶದಲ್ಲಿ ಈ ವಿಡಿಯೋ ಉಪಯೋಗ ಆಗುತ್ತೆ ಅಂತ ಹೇಳಿ ಮಾಡ್ತಾ ಇದ್ದೀನಿ.
ಜೊತೆಗೆ ಗಂಡು ಮಕ್ಕಳು ಕೂಡ ತಿಳ್ಕೊಬೋದು. ತಿಳ್ಕೊಂಡು.
ಆ ಹಿನ್ನೆಲೆಯಲ್ಲಿ ತನ್ನ ಮನೆಯ ಹೆಣ್ಣು ಮಕ್ಕಳು ಯಾರಿದ್ದಾರೋ ಅವರಿಗೆ ಮುಟ್ಟಿಸುವ ಮೂಲಕ ಈ ವಿಡಿಯೋ ಒಂದಷ್ಟು ಜನಕ್ಕೆ ಉಪಯೋಗ ಆಗುವಂತೆ ಮಾಡ್ಬೋದು, ಇದು ಖಂಡಿತ ಆಗುತ್ತೆ ಅಂತ ಅನ್ಕೊಂಡು ಕೊನೆಗೆ ಈ ವಿಡಿಯೋನ ಆರಂಭ ಮಾಡಿದ್ದೇನೆ. ಬನ್ನಿ, ನಿಮ್ಗೆ ಉಪಯೋಗ ಆಗುತ್ತೆ ಅಂತ ಅನ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡ್ತೇನೆ ನೋಡಿ.
ಏನು ಅದೊಂದು ಮಾಹಿತಿ ಇದೆ ಅದನ್ನ ನಿಮ್ಗೆ ಲ್ಯಾಪ್ಟಾಪ್ ಅಲ್ಲಿ ತೋರಿಸ್ಕೊಂಡು ನಾನು ನಿಮ್ಗೆ ಈ ವಿಡಿಯೋನ ಮಾಡ್ತೀನಿ. ಬನ್ನಿ ಹಾಗಾದ್ರೆ ವಿಡಿಯೋಕ್ಕೆ ಹೋಗೋಣ. ಅದಕ್ಕೂ ಮುನ್ನ ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದು ಸಬ್ಸ್ಕ್ರೈಬ್ ಆಗದೇನೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನ್ ಮಾಡ್ತಕ್ಕಂಥ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ತಕ್ಷಣದಲ್ಲಿ ಬಂದು ದೊರಕಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ ಹಾಗೂ ಒಂದು ಲೈಕ್ ಮಾಡೋ ಮೂಲಕ ಸಪೋರ್ಟ್ ಮಾಡ್ತಾ ಇರಿ. ನಾನು ಹೆಚ್ಚು ಹೆಚ್ಚು ಈ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಮಾಡ್ತೀರಿ ಅಂತ ಅನ್ಕೊಳ್ತಾ ವಿಡಿಯೋಗೆ ಹೋಗ್ತಾ ಇದ್ದೀನಿ, ಬನ್ನಿ. ಪ್ರೀತಿಯ ವೀಕ್ಷಕರೇ, ನನಗೆ ಒಂದು ವಾಟ್ಸಪ್ ಅಲ್ಲಿ ಮಾಹಿತಿ ಸಿಕ್ತಂತದ್ದಿದು. ಕೆಂಪೇಗೌಡ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ, ಕೆ ಆರ್ ರಸ್ತೆ, ವಿ ವಿ ಪುರಂ, ಬೆಂಗಳೂರು ನಾಲ್ಕು. ಒಂದಷ್ಟು ಫೋನ್ ನಂಬರ್ಗಳು ಕೂಡ ಇದೆ ಇದು ಹಾಸ್ಪಿಟಲ್ ಸಂಬಂಧಪಟ್ಟಂತೆ. ಮತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲೇ ರಿಲೀಸ್ ಆಗಿರತಕ್ಕಂಥದ್ದು, ದಿನಾಂಕ ಇಪ್ಪತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು. ಇದು ಆ ಒಂದು ಸಂಸ್ಥೆಯ ಪ್ರಿನ್ಸಿಪಾಲ್ರಿಗೆ ಬರೆದಂತ ಒಂದು ಪತ್ರ ಆಗಿದೆ. ಅದರಲ್ಲಿ ಹೇಳ್ತಾರೆ, ವಿಷಯ ಹೀಗಿದೆ ನೋಡಿ. KIMS ಆಸ್ಪತ್ರೆಯಲ್ಲಿ ನಾರ್ಮಲ್ ಹೆರಿಗೆ ಮತ್ತು ಸಿಸೇರಿಯನ್ ಹೆರಿಗೆಗಳನ್ನು ಉಚಿತವಾಗಿ ಮಾಡುವ ಬಗ್ಗೆ, ಬಹುತೇಕವಾಗಿ ಇದು ಹೆಣ್ಮಕ್ಳಿಗೆ ಉಪಯೋಗ ಆಗ್ತಕ್ಕಂಥ ಒಂದು ಮಾಹಿತಿ. ಗಂಡು ಮಕ್ಕಳು ಖಂಡಿತ ಉಪಯೋಗ ಆಗುತ್ತೆ, ಯಾಕೆಂದ್ರೆ ಹಣಕಾಸಿನ ಸೌಲಭ್ಯಗಳನ್ನ ಅವರೇ ಒದಗಿಸ್ಕೊಡ್ಬೇಕಲ್ಲ. ಅಂತಹ ಸಂದರ್ಭದಲ್ಲಿ ಇದು ಗಂಡು ಮಕ್ಕಳು ಕೂಡ ಬಹುತೇಕವಾಗಿ ಉಪಯೋಗ ಆಗುತ್ತೆ. ಬನ್ನಿ ಹಾಗಾದ್ರೆ ಏನು ಇಬ್ಬರಿಗೂ, ಪುರುಷ ಮತ್ತು ಮಹಿಳೆಯರಿಗೆ ಇಬ್ಬರಿಗೂ ಒಂದು ಹಂತದಲ್ಲಿ ಯೂಸ್ ಆಗ್ತಕ್ಕಂತ ಒಂದು ಮಾಹಿತಿ, ಒಂದ್ ಸಣ್ಣದಾದ್ರೂ ಬಹಳ ಮುಖ್ಯ ಅಂತ ಅನ್ಕೊಂಡ್ ಮಾಡ್ತಾ ಇದ್ದೀನಿ. ಬನ್ನಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರು KIMS ಆಸ್ಪತ್ರೆಯಲ್ಲಿ ನಾರ್ಮಲ್ ಹೆರಿಗೆ ಮತ್ತು ಸಿಸೇರಿಯನ್ ಹೆರಿಗೆಗಳನ್ನು ಉಚಿತವಾಗಿ ಮಾಡುವುದಕ್ಕೆ ಅನುಮತಿ ನೀಡಿರುವುದಕ್ಕೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ರಾಜ್ಯ ಒಕ್ಕಲಿಗರ ಸಂಘದ ಅಧೀನ ಸಂಸ್ಥೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಎಲ್ಲ ಸಿಬ್ಬಂದಿಗಳು ಮತ್ತು ಅವರ ಸಂಬಂಧಿಕರು, ಅವರ ಸ್ನೇಹಿತರು, ನೆರೆಹೊರೆಯವರು ಹಾಗೂ ಎಲ್ಲ ಜನಾಂಗದ ಗರ್ಭಿಣಿ ಸ್ತ್ರೀಯರು ಇದರ ಸದುಪಯೋಗವನ್ನು ಬಳಸಿಕೊಳ್ಳಬೇಕೆಂದು ಈ ಮೂಲಕ ಕೋರಿದೆ. ಈ ವಿಷಯವನ್ನು ಎಲ್ಲರಿಗೂ ತಲುಪಿಸುವಂತೆ ತಿಳಿಸಿದೆ. ವಂದನೆಗಳೊಂದಿಗೆ. ಅಧ್ಯಕ್ಷರ ಸಹಿ ಇದೆ, ಉಪಾಧ್ಯಕ್ಷರ ಸಹಿ ಇದೆ, ಅಧೀಕ್ಷಕರ ಸಹಿ ಇದೆ, ವೈದ್ಯಾಧಿಕಾರಿಗಳ ಸಹಿ ಇದೆ, ಸಹಿನೂ ಕೂಡ ಇದೆ. ಇಲ್ಲಿ ಏನು ಹೇಳಕ್ ಹೋಗ್ತಾ ಇದ್ದಾರೆ ನೋಡಿ, ಅವರು ಈ ನಾರ್ಮಲ್ ಮತ್ತೆ ಸಿಸೇರಿಯನ್ ಹೆರಿಗೆಗಳೇನಿರ್ತಾವೋ ಇವುಗಳನ್ನ ಕೆಂಪೇಗೌಡ ಆಸ್ಪತ್ರೆಯೇ ಮತ್ತು ಸಂಶೋಧನಾ ಕೇಂದ್ರ ಏನಿದೆಯೋ ವಿ ವಿ ಪುರಂ ಅಲ್ಲಿ, ಇಲ್ಲಿ ಉಚಿತವಾಗಿ ಮಾಡಲಾಗುತ್ತದೆ ಅಂತ ಒಂದು ಹೇಳಿ ಒಂದು ಮಾಹಿತಿಯನ್ನ ಪಬ್ಲಿಕ್ ಆಗಿ ಕೊಡ್ತಾ ಇದ್ದಾರೆ. ಅಂದ್ರೆ ಪ್ರಿನ್ಸಿಪಲ್ ಬರ್ದಿದ್ದಾರೆ, ಆದ್ರೆ ಇದು ಪಬ್ಲಿಕ್ ಮಾಹಿತಿನೇ. ಯಾಕಂತ ಹೇಳಿದ್ರೆ ನೋಡಿ, ಇಲ್ಲಿ ಹೇಳ್ತಿದ್ದಾರೆ, ರಾಜ್ಯ ಒಕ್ಕಲಿಗರ ಸಂಘದ ಅಧೀನ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅಂದ್ರೆ ಏನು ಒಕ್ಕಲಿಗರ ಸಂಘ ರಾಜ್ಯದಿದೆಯೋ ಇದರಲ್ಲಿ ಯಾವುದೇ ಅಧೀನ ಸಂಸ್ಥೆಗಳಾಗ್ಲಿ, ಅಂದ್ರೆ ಸಬ್ ಡಿವಿಷನ್ಗಳಾಗ್ಲಿ, ಅಲ್ಲಿ ಕೆಲಸ ಮಾಡ್ತಾ ಇರತಕ್ಕಂತಹ ಸಿಬ್ಬಂದಿಗಳಾಗ್ಬೋದು, ಮತ್ತವರ ಸಂಬಂಧಿಕರು ರಿಲೇಷನ್ ಆಗ್ಬೋದು, ಮತ್ತು ಅವರ ಫ್ರೆಂಡ್ಸ್ ಆಗ್ಬೋದು. ಜೊತೆಗೆ ಒಂದು ಕೊಟ್ಟಿದ್ದಾರೆ ನೋಡಿ, ನೆರೆಹೊರೆಯವರು, ನೈಬರ್ಸ್ ಕೂಡ, ಅಕ್ಕಪಕ್ಕದವರು ಕೂಡ, ಅಂದ್ರೆ ಎಲ್ಲರೂ ಕೂಡ ಉಪಯೋಗವನ್ನು ಪಡ್ಕೋಬಹುದು. ಮತ್ತೆ ಹೇಳಿದ್ದಾರೆ ನೋಡಿ, ಒಕ್ಕಲಿಗರ ಸಂಘದಕ್ಕೆ ಒಕ್ಕಲಿಗರು ಮಾತ್ರ ಇದೆಯಾ ಅಂದ್ರೆ ಇಲ್ಲ, ಎಲ್ಲಾ ಜನಾಂಗದ ಗರ್ಭಿಣಿ ಸ್ತ್ರೀಯರು ಅಂತ ಹೇಳಿದ್ದಾರೆ. ಎಲ್ಲಾ ಜನಾಂಗದವ್ರಿಗೂ ಕೂಡ ಇದು ಉಪಯೋಗವನ್ನ ಮಾಡಿಕೊಡುತ್ತೆ, ನೀವು ಬಳಸ್ಕೋಬಹುದು ಅಂತಕ್ಕಂಥದ್ದನ್ನ ಹೇಳಿ ಈ ಒಂದು ಮಾಹಿತಿಯನ್ನ ತಲುಪಿಸಿದ್ದಾರೆ.
ಇದೊಂದು.
ಇದೊಂದು ಪ್ರಾಂಶುಪಾಲರಿಗೆ ಬರೆದಂತ ಲೆಟರ್ ಆದ್ರೂ ಕೂಡ ಇದು ಪಬ್ಲಿಕ್ಗೆ ಉಪಯೋಗವಾಗುವಂತ ಒಂದು ಲೆಟರ್ ಆಗಿದೆ. ಆ ದಿಸೆಯಿಂದಾಗಿ ಇದರ ಉಪಯೋಗವನ್ನ ಒಂದಷ್ಟು ಜನ ಮಾಡ್ಕೋಬಹುದು, ಒಂದಷ್ಟು ಉಪಯೋಗಗಳು ಆಗ್ತವೆ ಅನ್ನೋ ಹಿನ್ನೆಲೆಯಲ್ಲಿ ನಾನು ಈ ವಿಡಿಯೋನ ಮಾಡ್ಲಿಕ್ಕೆ ಮುಂದಾದೆ. ಈ ಮಾಹಿತಿ ನಿಮ್ಗೆ ಉಪಯೋಗ ಆಗುತ್ತೆ ಅಂತ ಅನ್ಕೋತೀನಿ, ಅನ್ಯಥಾ ಭಾವಿಸ್ತೇನೆ. ಈ ಮಾಹಿತಿ ಏನಾದ್ರೂ ಉಪಯೋಗ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಈ ಮಾಹಿತಿ ಒಂದಷ್ಟು ಜನಕ್ಕೆ ತಲುಪ್ಲಿ ಅಂತಕ್ಕಂಥದ್ದು ನಿಮ್ ಭಾವನೆ ಇದ್ರೆ ಶೇರ್ ಮಾಡಿ. ಜೊತೆಗೆ ಈ ಮಾಹಿತಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ನಾನು ಈ ತರದ ವಿಡಿಯೋಗಳನ್ನ ಮಾಡ್ಬೋದಾ ಅಥವಾ ಬೇಡವಾ, ಏನಂತೀರಾ, ಇದಕ್ಕಾಗಿ ಒಂದು ಕಾಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಏನಾದ್ರೂ ಮಾಡ್ಬೇಕು, ಈ ತರದ ಮಾಹಿತಿನೂ ಕೂಡ ಬೇಕು ಅಂತ ಬಂದ್ರೆ ಇನ್ ಮುಂದೆ ಈ ತರ ಸಣ್ಣ ವಿಚಾರ ಆದ್ರೂನು ಒಂದಷ್ಟು ಜನಕ್ಕೆ ಉಪಯೋಗ ಆಗುತ್ತೆ ಅಂತ ಹೇಳಿದ್ರೆ ನಾನು ಈ ತರದ ವಿಡಿಯೋಗಳನ್ನ ಮಾಡ್ತಾ ಬರ್ತೀನಿ. ಇದು ಕೂಡ ಒಂದು ಇನ್ಫಾರ್ಮೇಟಿವ್ ವಿಡಿಯೋ ಆಗಿದೆ ಅಂತ ನನ್ನ ಭಾವನೆ. ಜೊತೆಗೆ ನೀವಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗದೇನೆ ಏನಾದ್ರೂ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನ್ ಮಾಡ್ತಕ್ಕಂಥ ಮುಂದಿನ ಒಂದಷ್ಟು ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ತಕ್ಷಣದಲ್ಲಿ ದೊರಕ್ತವೆ. ನಾನು Education ರಿಲೇಟೆಡ್, ನಾಲೆಡ್ಜ್ ರಿಲೇಟೆಡ್ ಮತ್ತೆ ಯೂಟ್ಯೂಬ್ ರಿಲೇಟೆಡ್ ಇನ್ನೊಂದಷ್ಟು ಮಾಹಿತಿಯನ್ನ ದೊರಕಿಸಿಕೊಡ್ತಕ್ಕಂಥ ವಿಡಿಯೋಗಳನ್ನ ಮಾಡ್ತಾನೆ ಇರ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಆ ಮಾಹಿತಿಗಳನ್ನ ನೀವು ತೆಗೆದುಕೊಳ್ಳಿ ಅಂತಕ್ಕಂಥದ್ದನ್ನ ಕೇಳ್ಕೊಳ್ತಾ ಇವತ್ತಿನ ಈ ಒಂದು ಸಣ್ಣ ವಿಡಿಯೋ ಉಪಯೋಗ ಆಗುತ್ತೆ ಅಂತ ಅನ್ಕೊಂಡು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all.